48 ವರ್ಷಗಳ ಹಿಂದೆ ಕಲಿಸಿದ ಗುರುವನ್ನು ನೆನಪಿಸಿಕೊಂಡ ಶಿಷ್ಯಂದಿರು ಅವರನ್ನು ಸನ್ಮಾನಿಸಬೇಕು ಅನ್ನುವ ನಿಟ್ಟಿನಲ್ಲಿ 480ಕ್ಕೂ ಅಧಿಕ ಕಿಲೋಮೀಟರ್ ದೂರ ಪ್ರಯಾಣಿಸಿ ಅವರನ್ನು ಸನ್ಮಾನಿಸಿ ಸಾರ್ಥಕದ ಕ್ಷಣಗಳನ್ನು ಅನುಭವಿಸಿದ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಕಾರ್ಕಳದ ಭುವನೇಂದ್ರ ಕಾಲೇಜಿನಲ್ಲಿ 1976-79ನೇ ಶೈಕ್ಷಣಿಕ ಸಾಲಿನ ಬಿಕಾಂನ ಹಿರಿಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಗುರುವನ್ನ ಹುಡುಕಿಕೊಂಡು ಹೊರಟ ಕಥೆ ಇದು. ಕಾರ್ಕಳದ ಭುವನೇಂದ್ರ ಕಾಲೇಜಿನ 1976-79ನೇ ಸಾಲಿನ ಬಿಕಾಂ ತರಗತಿಯ ವಿದ್ಯಾರ್ಥಿಗಳು ಇತ್ತೀಚೆಗೆ ಹೊಸ ಯೋಜನೆಯೊಂದನ್ನು ಹಾಕಿಕೊಂಡಿದ್ರು. ಹಾಗಂತ ಈ ವಿದ್ಯಾರ್ಥಿಗಳೇನು ಚಿಕ್ಕವರಲ್ಲ, 65 ವರ್ಷಕ್ಕೂ ಹೆಚ್ಚು ಮೇಲ್ಪಟ್ಟವರು. ಹೌದು, ಈ ಹಿರಿಯ ವಿದ್ಯಾರ್ಥಿಗಳಿಗೆ ಯೋಚನೆಯೊಂದು ಬಂದಿತ್ತು. ತಾವು ಮುಸ್ಸಂಜೆಗೆ ಎಂಟ್ರಿಯಾಗುತ್ತಿರುವ ಹೊತ್ತಿನಲ್ಲಿ ನಮ್ಮನ್ನು ತಿದ್ದಿ ತೀಡಿ ಪಾಠ ಬೋಧಿಸಿದ ಶಿಕ್ಷಕರನ್ನ ಗುರುತಿಸಿ ಗೌರವಿಸಬೇಕು, ಅವರಿಗೊಂದು ಗುರು ನಮನ ಸಲ್ಲಿಸಬೇಕು ಅನ್ನುವ ಯೋಜನೆಯೊಂದನ್ನು ಹಾಕಿಕೊಂಡಿದ್ರು. ಈ ನಿಟ್ಟಿನಲ್ಲಿ ತಮಗೆ ವಿದ್ಯೆ ಕಲಿಸಿದ, ಅಂದರೆ ಭುವನೇಂದ್ರ ಕಾಲೇಜಿನಲ್ಲಿ ತಮಗೆ ವಿದ್ಯೆ ಕಲಿಸಿದ ಗುರುಗಳ ಅನೇಕರನ್ನ ಸನ್ಮಾನಿಸಿದ್ರು. ಈ ಪೈಕಿ ಅವರ ನೆಚ್ಚಿನ ಶಿಕ್ಷಕರೊಬ್ಬರು ಮಾತ್ರ ಮಿಸ್ ಆಗಿದ್ದರು. ಕರ್ನಾಟಕದ ಯಾವ ಮೂಲೆಯಲ್ಲೂ ಹುಡುಕಿದ್ರೂ ಕೂಡ ಅವರ ಬಗ್ಗೆ ಸುಳಿವು ಸಿಕ್ಕಿರಲಿಲ್ಲ. ಅವರೇ ಮುರಳೀಧರ್ ಮೆನನ್. ಹೀಗೆ ಎಲ್ಲ ಕಡೆ ಮುರಳೀಧರ್ ಮೆನನ್ ಎಲ್ಲಿದ್ದಾರೆ ಅನ್ನುವುದನ್ನು ಹುಡುಕ ಹೊರಟಾಗ ಸಿಕ್ಕಿದ್ದು ಅವರು ಕೇರಳದಲ್ಲಿ, ಅಂದರೆ ತಮ್ಮ ಹುಟ್ಟೂರಾದ ಕೇರಳದಲ್ಲಿದ್ದಾರೆ ಅಂತ. ತ್ರಿಶೂರಿನ ಕೋಡಂಗಲ್ಲಿನಲ್ಲಿ ಅವರು ಪ್ರಸ್ತುತ ತಮ್ಮ ಕುಟುಂಬ ಸದಸ್ಯರೊಂದಿಗೆ ವಾಸವಾಗಿರುವುದು ಈ ವಿದ್ಯಾರ್ಥಿಗಳಿಗೆ ಗೊತ್ತಾಯಿತು. ಸರಿಸುಮಾರು 85ಕ್ಕೂ ಹೆಚ್ಚು ವಯಸ್ಸಿನ ಅವರನ್ನು ಮತ್ತೆ ಕಾಲೇಜಿಗೆ ಕರೆಸಿ ಸನ್ಮಾನಿಸುವುದು ಬೇಡ, ಬದಲಾಗಿ ನಾವೇ ಅಲ್ಲಿಗೆ ಹೋಗಿ ಸನ್ಮಾನಿಸೋಣ ಎಂದು ಈ ವಿದ್ಯಾರ್ಥಿಗಳು ತೀರ್ಮಾನಿಸಿದರು. ಅದರಂತೆ ಇತ್ತೀಚೆಗೆ ಕೇರಳದ ತ್ರಿಶೂರಿಗೆ ಭೇಟಿ ನೀಡಿದ ಈ ವಿದ್ಯಾರ್ಥಿಗಳ ತಂಡ ಅವರನ್ನು ಸನ್ಮಾನಿಸಿ ಬಂದಿದೆ. ಇನ್ನು ತಮ್ಮ ಈ ಕೆಲಸದ ಕುರಿತಂತೆ ಬಾಲಕೃಷ್ಣ ಭೀಮಗುಳಿ ಅನ್ನುವ ಹಿರಿಯ ವಿದ್ಯಾರ್ಥಿಯೊಬ್ಬರು ಪ್ರತಿಕ್ರಿಯೆಯನ್ನು ನೀಡಿದ್ದು, ತಾವು ಗುರುಗಳನ್ನು ಸನ್ಮಾನಿಸುವುದಕ್ಕೆ ಹೊರಟಾಗ ಅವರು ಸ್ವಾಗತಿಸಿದ ಪರಿಯನ್ನ ಕಂಡು ಭಾವುಕರಾಗಿದ್ದಾರೆ. ಮುರಳೀಧರ ಮೆನನ್ ಅವರು 85ನೇ ವಯಸ್ಸಿನಲ್ಲೂ ತುಂಬ ಗಟ್ಟಿಮುಟ್ಟಾಗಿದ್ದಾರೆ. ಮನಸ್ಸು, ಜ್ಞಾನ, ಬುದ್ಧಿ ಶಕ್ತಿಗೆ ಮುಪ್ಪಾಗಿಲ್ಲ. ಶಿಷ್ಯರು ಬರುತ್ತಾರೆ ಎಂದು ತಿಳಿದು ಅವರೇ ಶಿಷ್ಯರ ಹಾದಿಯನ್ನ ಕಾದು ಕುಳಿತಿದ್ರಂತೆ. ವಿದ್ಯಾರ್ಥಿಗಳು ಬರುತ್ತಿದ್ದಂತೆ ತನ್ನ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ ಮೆನನ್ ಅವರು ಸಾಕಷ್ಟು ಭಾವುಕರಾದರು ಅಂತ ಅವರೇ ಹೇಳಿಕೊಂಡಿದ್ದಾರೆ. ಇನ್ನು ಮುರಳೀಧರ್ ಮೆನನ್ ಅವರ ಬಗ್ಗೆ ಹೇಳುವುದಾದರೆ, 1940ರಲ್ಲಿ ಕೇರಳದಲ್ಲಿ ಜನಿಸಿದ ಮುರಳೀಧರ್ ಮೆನನ್ ಕಾರ್ಕಳದ ಭುವನೇಂದ್ರ ಕಾಲೇಜಿನಲ್ಲಿ 1963ರಲ್ಲಿ ಶಿಕ್ಷಕ ವೃತ್ತಿಯನ್ನು ಆರಂಭಿಸಿ 1988ರವರೆಗೆ ವಾಣಿಜ್ಯಶಾಸ್ತ್ರ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ನಂತರ ಮುಲ್ಕಿಯ ಮಣಿಪಾಲ ಅಕಾಡೆಮಿ ಎಜುಕೇಷನಲ್ಲಿ 7 ವರ್ಷ, ಮೂಡಬಿದರೆ ಮಹಾವೀರ ಕಾಲೇಜಿನಲ್ಲಿ 1 ವರ್ಷ ಪ್ರೊಫೆಸರ್ ಆಗಿ, 4 ವರ್ಷ ಪ್ರಾಂಶುಪಾಲರಾಗಿ 2000 ಇಸವಿಯಲ್ಲಿ ನಿವೃತ್ತಿಯನ್ನು ಹೊಂದಿದ್ದರು. ಇನ್ನು ಈ ಮೆನನ್ ಅವರ ಪಾಠದ ಶೈಲಿ ಕೂಡ ಅಷ್ಟೇ ಅಚ್ಚುಮೆಚ್ಚಾಗಿತ್ತಂತೆ. ಅವರು ತರಗತಿಗೆ ಹೋಗುವಾಗ ಕೈಯಲ್ಲೊಂದು ಚಾಕು ಪೀಸು, ಡಸ್ಟರು ಬಿಟ್ಟರೆ ಮತ್ತೇನನ್ನೂ ಕೂಡ ಅವರು ತರಗತಿಗೆ ಒಯ್ಯುತ್ತಿರಲಿಲ್ಲ. ಅಂದರೆ ಬಹುತೇಕ ಅಧ್ಯಾಪಕರು ಅಥವಾ ಉಪನ್ಯಾಸಕರು ಟೆಕ್ಸ್ಟ್ ಬುಕ್ಕನ್ನು ಕೈಯಲ್ಲಿ ಒಯ್ಯುವ ರೂಢಿ ಇದೆ. ಆದರೆ ಈ ಪರಿಪಾಠವನ್ನ ಎಂದಿಗೂ ಇಟ್ಟುಕೊಂಡವರಲ್ಲ ಅಂತೆ ಈ ಮೆನನ್. ಹೀಗಾಗಿಯೇ ವಿದ್ಯಾರ್ಥಿಗಳಿಗೆ ಇವರು ಅಚ್ಚುಮೆಚ್ಚಿನ ಮೇಷ್ಟ್ರಾಗಿದ್ದರು. ಅಷ್ಟರ ಮಟ್ಟಿಗೆ ಅಗಾಧವಾದ ಜ್ಞಾನಶಕ್ತಿ ಅವರಲ್ಲಿತ್ತು. ಈ ಕಾರಣದಿಂದಲೇ ಅವರು ಇಂದಿಗೂ ಕೂಡ ತನ್ನ ಹಿರಿಯ ಶಿಷ್ಯರ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಭುವನೇಂದ್ರ ಕಾಲೇಜಿನ ಈ ಬ್ಯಾಚಿನ ಹಿರಿಯ ವಿದ್ಯಾರ್ಥಿಗಳು ನಡೆಸುತ್ತಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇಂತಹ ಕಾರ್ಯಗಳನ್ನು ನಾವು ನೀವೆಲ್ಲರೂ ಕೂಡ ನಡೆಸಬೇಕಾಗಿದೆ. ನಮ್ಮನ್ನ ತಿದ್ದಿ ತೀಡಿ ಬೆಳೆಸಿದ ಶಿಕ್ಷಕರನ್ನ ಗುರುತಿಸಿ ಗೌರವಿಸುವ ಕೆಲಸವಾಗಬೇಕಾಗಿದೆ. ಆಗಲೇ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅನ್ನುವ ಮಾತಿಗೆ ಮತ್ತಷ್ಟು ಹೊಳಪು ಬರೋದು.